ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಮುಂಬೈನ ಜಲಜಾ ಶ್ರೀರಾಮ್. ಕಳೆದ ಮೂವತ್ತು ವರ್ಷಗಳಿಂದ ಧರ್ಮದ ಭಾಗವಾಗಿದ್ದೇನೆ. ಧರ್ಮಕ್ಕೆ ಬರುವ ಮೊದಲು ಅಂತರಂಗ ಪ್ರಪಂಚವು ಸಂಪೂರ್ಣವಾಗಿ ಬೇರೆಯೇ ಆಗಿತ್ತು. ಜೀವನದ ಮೇಲೆ ಭಯ, ಆತ್ಮವಿಶ್ವಾಸದ ಕೊರತೆ, ಭವಿಷ್ಯದ ಬಗ್ಗೆ ಕೊನೆಯಿಲ್ಲದ ಚಿಂತೆಗಳೇ ಪ್ರಭುತ್ವವನ್ನು ಸಾಧಿಸಿದ್ದವು. ಪ್ರತಿಯೊಂದು ಸನ್ನಿವೇಶವೂ, ಅದು ಆರೋಗ್ಯಕ್ಕೆ, ಹಣಕಾಸಿಗೆ ಅಥವಾ ಬಾಂಧವ್ಯಗಳಿಗೆ ಸಂಬಂಧಿಸಿದ್ದರೂ ಒತ್ತಡ ಮತ್ತು ಆತಂಕವನ್ನು ತರುತ್ತಿತ್ತು. ಅಂತರಂಗದಲ್ಲಿ ನಿರಂತರವಾಗಿ ಸುರಕ್ಷಿತವಲ್ಲದ, ಸಾಕಾಗದ ಭಾವನೆಯ ಅಶಾಂತಿ ಇತ್ತು. ಜೀವನವೆಂದರೆ ಅದು ಹೋರಾಟದಿಂದ ತುಂಬಿದ್ದು ಎಂಬ ನಂಬಿಕೆಯೊಂದಿಗೆ ಜೀವಿಸುತ್ತಿದ್ದೆ. ನನ್ನ ಅಸ್ತಿತ್ವದ ಪ್ರತಿಯೊಂದು ಕ್ಷೇತ್ರದಲ್ಲೂ ಉದ್ವಿಗ್ನತೆಯನ್ನು ಹೊತ್ತುಕೊಂಡಿದ್ದೆ. ಧರ್ಮಕ್ಕೆ ಬಂದಿದ್ದು ಜೀವನದ ಒಂದು ತಿರುವು ಆಗಿತ್ತು. ನಿಧಾನವಾಗಿ ಶ್ರೀ ಅಮ್ಮ ಭಗವಾನರ ಅನುಗ್ರಹದಿಂದ ನನ್ನ ಅಂತರಂಗ ಪ್ರಪಂಚವು ಪರಿವರ್ತನೆಯಾಗಲು ಪ್ರಾರಂಭಿಸಿತು. ಹಲವಾರು ಧರ್ಮದ ಕಾರ್ಯಕ್ರಮಗಳು, ದೈನಂದಿನ ಪ್ರಾರ್ಥನೆಗಳು, ದೀಕ್ಷೆಗಳು, ದೈನಂದಿನ ಕಾನ್ಫರೆನ್ಸ್ಗಳು, ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದೆ. ಈ ಪ್ರತಿಯೊಂದು ಪ್ರಕ್ರಿಯೆಗಳು ಅಸ್ತಿತ್ವಕ್ಕೆ ಆಳವಾದ ಸಂಸ್ಕಾರ ಶುದ್ಧಿಯಂತೆ ಕೆಲಸ ಮಾಡಿದವು. ಹಿಂದೆ ನನ್ನನ್ನು ನಿಯಂತ್ರಿಸುತ್ತಿದ್ದ ಭಯಗಳು ಕರಗಲು ಪ್ರಾರಂಭವಾಯಿತು. ಆತ್ಮವಿಶ್ವಾಸವು ಸ್ವಾಭಾವಿಕವಾಗಿಯೇ ಉದ್ಭವಿಸಲು ಪ್ರಾರಂಭವಾಯಿತು. ನನ್ನ ಎಲ್ಲ ಭದ್ರತೆಯು ಅಮ್ಮ ಭಗವಾನರೊಂದಿಗಿನ ಗಾಢವಾದ ಬಂಧದಿಂದ ದೊರೆಯಿತು. ನಾನು ನನ್ನ ಪತಿಯವರನ್ನು ಕ್ಯಾನ್ಸರ್ನಿಂದಾಗಿ ಕಳೆದುಕೊಂಡೆ. ಆಗ ಭಗವಾನರು ನನ್ನನ್ನು ಮನೆಯನ್ನು ನೋಡಿಕೊಳ್ಳುತ್ತಿದ್ದ ಒಬ್ಬ ಸಾಮಾನ್ಯ ಹೆಂಗಸಿನಿಂದ ವ್ಯಾಪಾರಿ ಉದ್ಯಮಿಯಾಗಿ ಸಂಪೂರ್ಣವಾಗಿ ಪರಿವರ್ತಿಸಿದರು. ನನಗೆ ಆತ್ಮವಿಶ್ವಾಸ, ವಿವೇಕ ಮತ್ತು ಯಶಸ್ವಿಯಾಗಿ ಉದ್ಯಮವನ್ನು ನಡೆಸಲು ಬೇಕಾದ ಎಲ್ಲ ಕೌಶಲ್ಯಗಳನ್ನು ಕೊಟ್ಟರು. ಶ್ರೀ ಅಮ್ಮ ಭಗವಾನರ ಮುಕ್ತಿ ಮೋಕ್ಷ ತರಗತಿಗಳ ನಂತರ ಪ್ರಯಾಣವು ಮುಂದುವರೆಯಿತು, ಹಾಗೆಯೇ ಗಾಢವಾಯಿತು. ನನ್ನೊಳಗೆ ಆಳವಾದ ಆನಂದವು ಬಾಹ್ಯ ಸನ್ನಿವೇಶಗಳಿಂದ ಸ್ಪರ್ಶಿಸಲ್ಪಡದೆ ಅರಳುತ್ತಿರುವುದನ್ನು ಅನುಭವಿಸಿದೆ. ವರ್ಷಗಳಿಂದ ಹೊತ್ತಿದ್ದ ಕೊನೆಯಿಲ್ಲದ ಉದ್ವೇಗವು ಸರಳವಾಗಿ ಮಾಯವಾಯಿತು. ನಾನು ಅಂತರಂಗದಲ್ಲಿ ಬಲವಾದ, ಶಾಂತಿಯುತ ಮತ್ತು ಸಂತೋಷದಾಯಕ ವ್ಯಕ್ತಿಯಾಗಿ ಸಂಪೂರ್ಣವಾಗಿ ಬದಲಾದೆ. ಶ್ರೀ ಪರಂಜ್ಯೋತಿಯ ಅನುಗ್ರಹವು ಕೇವಲ ತಾತ್ಕಾಲಿಕ ಅನುಭವಗಳನ್ನು ತರಲಿಲ್ಲ, ನನ್ನ ಚೈತನ್ಯದಲ್ಲಿ ಶಾಶ್ವತ ಬದಲಾವಣೆಯನ್ನು ಸೃಷ್ಟಿಸಿತು.
ಮೊದಲು ಒಂದು ಸಣ್ಣ ಘಾಸಿಯೂ ಕೂಡ ನನ್ನನ್ನು ಹಲವಾರು ದಿನಗಳವರೆಗೆ ತೊಂದರೆ ಕೊಡುತ್ತಿತ್ತು. ಆದರೀಗ ಘಾಸಿಗಳು ಇಲ್ಲವೇ ಇಲ್ಲವೆಂಬಷ್ಟು ಕಡಿಮೆಯಾಗಿದೆ. ನನ್ನ ಬಗ್ಗೆ ಮತ್ತು ಇತರರ ಬಗ್ಗೆ ನಿರಂತರವಾಗಿ ನಾನು ಮಾಡುತ್ತಿದ್ದ ತೀರ್ಪುಗಳು ಬಹಳ ಕಡಿಮೆಯಾಗಿದೆ. ಸಂಘರ್ಷಗಳು ಕೆಲವು ಬಾರಿ ಉದ್ಭವಿಸುತ್ತವೆ, ಆದರೆ ಅವು ತೊಂದರೆ ಕೊಡುವುದಿಲ್ಲ. ದೃಢವಾಗಿ ಕೇಂದ್ರೀಕೃತಳಾಗಿರುತ್ತೇನೆ. ನಿಶ್ಶಬ್ದತೆ ಹಾಗೂ ಶಾಂತಿಯು ಈಗ ನಾನು ಬಾಹ್ಯದಲ್ಲಿ ಹುಡುಕುವುದಿಲ್ಲ. ಅವು ಸ್ವಾಭಾವಿಕವಾಗಿಯೇ ನನ್ನ ಅಸ್ತಿತ್ವದ ಒಂದು ಭಾಗವಾಗಿದೆ. ನೈಸರ್ಗಿಕ ಶಾಂತಿ ಮತ್ತು ನಿಶ್ಚಲತೆಯ ಸ್ಥಿತಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೇನೆ. ಹೃದಯವು ಹಗುರವಾಗಿದೆ, ಮನಸ್ಸು ಪ್ರಶಾಂತವಾಗಿದೆ. ನನ್ನ ಅಂತರಂಗ ಪ್ರಪಂಚವು ಕೃತಜ್ಞತೆಯಿಂದ ತುಂಬಿದೆ. ಸವಾಲಿನ ಸಂದರ್ಭಗಳ ನಡುವೆಯೂ ಇದೇ ಸ್ಥಿತಿ ಮುಂದುವರೆದಿದೆ. ಅಡಚಣೆ ಉಂಟಾದರೂ ಕೆಸರು ಕೆಸರಿನಲ್ಲಿ ನೆಲೆಯಾಗುವಂತೆ ಕಡಿಮೆಯಾಗುತ್ತದೆ. ಇದು ಸಂಭವಿಸಿದಾಗ ಇಡೀ ಪ್ರಕ್ರಿಯೆಯನ್ನು ಒಬ್ಬ ಸಾಕ್ಷಿಯಾಗಿ ನೋಡುತ್ತೇನೆ. ಈ ಪರಿವರ್ತನೆಯು ಶ್ರೀ ಅಮ್ಮ ಭಗವಾನರ ಅನುಗ್ರಹದ ನೇರ ಫಲಿತಾಂಶವಲ್ಲದೆ ಬೇರೇನಲ್ಲ. ನನ್ನ ಜೀವನದ ಪ್ರತಿಯೊಂದು ದಿನವೂ ಕೂಡ ಅಮ್ಮ ಭಗವಾನರಿಂದ ಮಾರ್ಗದರ್ಶಿಸಲ್ಪಡುತ್ತಿದೆ ಮತ್ತು ರಕ್ಷಿಸಲ್ಪಡುತ್ತಿದೆ. ಕರಗಳನ್ನು ಮುಗಿದು ನನ್ನ ಅಪಾರ ಕೃತಜ್ಞತೆಗಳನ್ನು ಶ್ರೀ ಅಮ್ಮ ಭಗವಾನರಿಗೆ ಅರ್ಪಿಸುತ್ತೇನೆ. ಆತ್ಮ ಸಾಕ್ಷಾತ್ಕಾರ ಪ್ರದಾತ ಶ್ರೀ ಅಮ್ಮ ಭಗವಾನರಿಗೆ ಜಯವೆನ್ನಿ.